ಆತ್ಮೀಯ ಮಿತ್ರರೇ, ಇಂದಿನ ಅಧ್ಯಾಯ ಭಾರತ ನಮ್ಮ ಹೆಮ್ಮೆ. ಭಾರತ ಎನ್ನುವಂಥದ್ದು ನಮ್ಮ ಹೆಮ್ಮೆಯ ವಿಚಾರ ಸಂಗತಿ ಆಗಿರುವಂಥದ್ದೇ. ಇದು ಅಧ್ಯಾಯ 2. ನಮ್ಮ ಭಾರತದ ಹೆಮ್ಮೆ ಬಗ್ಗೆ, ನಮ್ಮ ಭಾರತದ ಸಂಪೂರ್ಣ ವಿವರಣೆಯನ್ನು ಈ ತರಗತಿಯಲ್ಲಿ ನೀಡುವಂಥ ಒಂದು ಪ್ರಯತ್ನವನ್ನು ಮಾಡ್ತೀನಿ. ಈ ರೀತಿಯಾಗಿ ಭಾರತದ ಭವ್ಯತೆಯನ್ನು ನಾವು ತಿಳ್ಕೊಬೇಕಾದಾಗ ಭಾಳ ಪ್ರಮುಖವಾಗಿರುವಂಥದ್ದು. ಯಾಕಂದರೆ ಭಾರತ ಹಲವಾರು ಸಂಸ್ಕೃತಿಗಳಾಗಿರ್ಬೋದು, ಸಂಪ್ರದಾಯಗಳಾಗಿರ್ಬೋದು, ಜೊತೆಗೆ ತನ್ನದೇ ಆಗಿರುವಂತಹ ವೈಜ್ಞಾನಿಕ ಕಾರಣಗಳಿಂದಲೂ ಕೂಡ ಭಾರತವು ಬಹಳ ಬಹಳ ಪ್ರಾಮುಖ್ಯತೆಯನ್ನು ವಹಿಸುತ್ತದೆ. ಇತಿಹಾಸದ ಕಾಲಘಟ್ಟಗಳು ಕೂಡ ಭಾರತವು ತನ್ನದೇ ಆಗಿರುವಂತಹ ಒಂದು ದೊಡ್ಡದಾದಂಥ ಮೈಲುಗಲ್ಲು ಇತಿಹಾಸವನ್ನು ಹೊಂದಿ ನಮ್ಮೆಲ್ಲರಿಗೂ ಅಭಿಮಾನ ಮತ್ತು ಪ್ರೇರಣೆಯನ್ನು ಉಂಟು ಮಾಡುವಂಥದ್ದು ಈ ಒಂದು ಮಾತೃಭೂಮಿ ಅಂತ ಹೇಳ್ತೀವಿ. ಭಾರತವು ಯಾವಾಗಲೂ ಏನಾಗಿ ಕಂಡು ಬರ್ತದೆ ಅಂದರೆ ತಾಯಿ ಮತ್ತು ತಾಯ್ನಾಡುಗಿಂತಲೂ ಸ್ವರ್ಗಕ್ಕಿಂತಲೂ ಮಿಗಿಲಾದದ್ದು ಅಂತ ನಾವಿಲ್ಲಿ ಕರೆಯಲ್ಪಡ್ತೇವೆ. ನೋಡಿ, ಸ್ವರ್ಗಕ್ಕಿಂತಲೂ ಮಿಗಿಲಾದದ್ದು ತಾಯಿ ಹಾಗೂ ತಾಯ್ನಾಡು ಎಂಬುವಂಥದ್ದನ್ನು ನಾವಿಲ್ಲಿ ತಿಳ್ಕೊಬೇಕಾಗ್ತದೆ. ಜೊತೆಗೆ ಈ ಭಾರತದ ಒಂದು ಮಾತೃಭೂಮಿಯನ್ನು ನಾವು ಹಲವಾರು ರೀತಿಯಾಗಿರುವಂತಹ ಒಂದು ಗೌರವಯುಕ್ತವಾಗಿ ನಾವು ಇಲ್ಲಿ ನಾವನ್ನು ಕಾಣ್ತೀವಿ. ಕೇವಲ ನಮ್ಮ ಭಾಗದಷ್ಟೇ ಅಲ್ಲದೆ ವಿಶ್ವವ್ಯಾಪ್ತಿಯಾಗಿ ನಾವು ಅದನ್ನು ತುಂಬ ಗೌರವಯುತವಾಗಿ ನಾವು ಕಾಣ್ತೀವಿ. ಯಾಕೆ ಅಂತ ಹೇಳಿದಾಗ ಕೇವಲ ಭಾರತವನ್ನಷ್ಟೇ ಅಲ್ಲದೆ ಅನೇಕ ಪುರಾತನ ನಾಗರಿಕತೆಗಳಲ್ಲಿ ಕೂಡ ಏನಾಗಿದೆ, ಮಾತೃದೇವತೆಯ ಆರಾಧನೆ ಇತ್ತು ಅಂತ ಹೇಳ್ತೀವಿ. ಮಾತೃದೇವತೆಯ ಆರಾಧನೆ ಏನಾಗಿತ್ತು, ಕೇವಲ ನಮ್ಮ ಭಾಗದಷ್ಟೇ ಅಲ್ಲದೆ ಇಡೀ ನಮ್ಮ ಪುರಾತನ ನಾಗರಿಕತೆಗಳಲ್ಲೂ ಕೂಡ ಮಾತೃದೇವತೆಯ ಆರಾಧನೆ ಬಗ್ಗೆ ನಾವಿಲ್ಲಿ ಕಾಣಬಹುದಾಗಿದೆ. ಈ ರೀತಿಯಾಗಿ ಈ ಭೂಮಿಯ ಬಗ್ಗೆ ನಾವು ಹೇಳ್ತಾ ಇರಬೇಕಾದ ಸಂದರ್ಭದಲ್ಲಿ ಮಾನವ ಏನಾಗಿ ಅಲ್ಲಿ ಇದ್ದ ಅಂದರೆ, ಮಾನವ ಅಲ್ಲಿ ಅಲೆಮಾರಿ ಜೀವನವನ್ನು ಆತ ನಡೆಸ್ತಾ ಇದ್ದ. ಮಾನವ ಎಂತಹ ಜೀವನವನ್ನು ನಡೆಸ್ತಾ ಇದ್ದ ಅನ್ನೋದಾದರೆ, ಮಾನವ ಅಲ್ಲಿ ಅಲೆಮಾರಿಯಾದಂತಹ ಒಂದು ಜೀವನವನ್ನು ನಡೆಸ್ತಾ. ನಾವು ಹಿಂದಿನ ಅಧ್ಯಾಯದಲ್ಲಿ ನಾವು ಇದ್ರ ಬಗ್ಗೆ ಮಾತಾಡಿದ್ವಿ. ಮಾನವ ಅಲೆಮಾರಿಯಾಗಿದ್ದ, ಯಾವಾಗ ಆತ ತನ್ನ ಎಲ್ಲ ಕುಟುಂಬ ಜೊತೆಗೆ ಒಂದೇ ಕಡೆ ಇರೋದಕ್ಕೆ ಪ್ರಾರಂಭ ಮಾಡ್ದ ಅನ್ನೋಂಥದ್ದು ನಾವು ಹಿಂದಿನ ತರಗತಿಯಲ್ಲಿ ಆಗಲೇ ಅಧ್ಯಯನ ಮಾಡಿದ್ದೀವಿ. ಅದನ್ನು ನೋಡಿಲ್ಲ ಅಂದರು ಅದನ್ನು ನೋಡ್ಕೊಂಬಂದ್ಬಿಡಿ, ಅದೊಂದು ಅಧ್ಯಾಯ, ಒಂದನೇ ಅಧ್ಯಾಯ ಅದು. ಹಾಗೆ ಈ ರೀತಿಯಾಗಿ ಮಾನವ ಏನು ಮಾಡ್ತಾ ಹೋದ ಅಂದರೆ, ಒಂದೆಡೆ ಜೀವನವನ್ನು ಪ್ರಾರಂಭವನ್ನು ಮಾಡೋದಕ್ಕೆ ಇಲ್ಲಿ ಕಲ್ತ. ಹೆಂಗೆ ಒಂದೇ ಕಡೆ ಅಲ್ಲಿ ಅವನು ಏನು ಮಾಡ್ದ, ಜೀವನವನ್ನು ಮಾಡಲು ತೊಡಗಿದ. ಇದರಿಂದ ಏನಾಗ್ತಾ ಆಗ್ತಾ ಹೋಯಿತು ಅಂತಂದರೆ, ಅಲ್ಲಿಂದ ಗ್ರಾಮದ ಜೀವನ ಇಲ್ಲಿ ಹುಟ್ಕೊಳ್ಳುತ್ತೆ. ಗ್ರಾಮದ ಜೀವನ ಇಲ್ಲಿ ಏನಾಗುತ್ತೆ, ಹುಟ್ಕೊಳ್ಳುತ್ತೆ. ಈ ರೀತಿಯಾಗಿ ಗ್ರಾಮಗಳು ಏನಾಗ್ತಾ ಆಗ್ತದೋ ವಿಕಾಸ ಆಗ್ತಾ ಹೋಯಿತು. ನೋಡಿ, ಡೆವಲಪ್ಮೆಂಟ್ ಆಗ್ತಾ ಆಗ್ತಾ ಹೋಯಿತು. ಈ ರೀತಿಯಾಗಿ ಡೆವಲಪ್ಮೆಂಟ್ ಆಗ್ತಾ ಹೋದಂತೆ ಹೋದಂತೆ ರಾಜ್ಯಾಡಳಿತದಂತಹ ಮಾದರಿಗಳು ಅಲ್ಲಿ ಹುಟ್ಕೊಳ್ತವೆ. ರಾಜ್ಯಾಡಳಿತದಂತಹ ಮಾದರಿಗಳು ಹುಟ್ಕೊಳ್ತವೆ. ಮುಂದೆ ಇವುಗಳೇ ಒಂದುಗೂಡ್ತವೆ. ಇವು ವ್ಯಾಪಾರ ವಹಿವಾಟುಗಳಾಗಿರ್ಬೋದು, ಸಂಪ್ರದಾಯಗಳಿಂದಾಗಿರ್ಬೋದು, ಅಥವಾ ಸಂಬಂಧಗಳು ಏರ್ಪಡುವುದರಿಂದ ಆಗಿರ್ಬೋದು, ಜನಸಂಖ್ಯೆಯಿಂದ ಆಗಿರ್ಬೋದು, ಹಲವಾರು ಕಾರಣಗಳಿಂದ ಇವುಗಳೆಲ್ಲವುಗಳು ಏನಾಗ್ತವೆ ಅಂದರೆ ಒಂದುಗೂಡ್ತವೆ. ಈ ಒಂದುಗೂಡಿದ ತರುವಾಯ ಏನಾಗುತ್ತೆ ಅಂದಾಗ ಅವುಗಳು ರಾಜ್ಯಗಳಾಗಿ ಮಾರ್ಪಾಡಾಗ್ತವೆ. ರಾಜ್ಯಗಳು ಸೇರ್ಪಡೆ ಆಗೋದ್ರಿಂದ ಸಾಮ್ರಾಜ್ಯಗಳಾಗ್ತವೆ. ಈ ರೀತಿಯಾಗಿ ಎಲ್ಲವುಗಳು ಒಗ್ಗೂಡುವುದರ ಮೂಲಕ ಏನಾಯಿತು? ಅವರಲ್ಲಿ ದೇಶಭಕ್ತಿ ಹುಟ್ಟಿತು. ದೇಶಭಕ್ತಿ ಇಲ್ಲಿ ಏನಾಯಿತು? ಕಂಡು ಬಂದಿತು. ಈ ರೀತಿಯಾಗಿ ಇರುವುದರಿಂದ ಕೇವಲ ಜನಪದಗಳು ಮಹಾ ಜನಪದಗಳು ಅಂತ ಇಲ್ಲಿ ಏನಾಯಿತು? ವಿಕಾಸವನ್ನು ಹೊಂದಿದ್ವು, ಅಷ್ಟೊಂದು ಬೆಳವಣಿಗೆಯನ್ನು ಹೊಂದಿದ್ವು. ಅವು ತುಂಬ ಶೀಘ್ರಗತಿಯಲ್ಲಿ ಅವು ಏನು ಮಾಡಿದ್ವು? ಬೆಳವಣಿಗೆಯನ್ನು ಹೊಂದಿದ್ವು ಅನ್ನುವಂಥದ್ದನ್ನು ನಾವಿಲ್ಲಿ ತಿಳ್ಕೊಳ್ಬೇಕಾಗಿರುವಂಥದ್ದು. ಇವುಗಳು ಬೆಳವಣಿಗೆ ವಿಕಾಸದ ಹಾದಿಯನ್ನು ತೋರಿಸುವಂತಹ ಕೆಲವೊಂದು ಸತ್ಯ ಸಂಗತಿಗಳಾಗಿದ್ದವು ಅನ್ನೋಂಥದ್ದನ್ನು ನಾವಿಲ್ಲಿ ತಿಳ್ಕೊಳ್ಬೇಕು. ಹಾಗಾದರೆ ಭಾರತವನ್ನು ನಾವು ಯಾವ್ಯಾವ ರೀತಿ ಹೆಸರಿಂದ ನಾವು ಕರಿತೀವಿ, ಯಾಕೆ ಇಷ್ಟೊಂದು ಹೆಸರುಗಳು ಬಂದವು? ಯಾಕಂದರೆ ಭಾರತ ಅನ್ನೋದು ಒಂದು ಹೆಸರಿದ್ದರೆ ಸಾಕಾಗಿತ್ತಲ್ವ, ಯಾಕೆ ಈ ರೀತಿಯಾಗಿ ಹಲವಾರು ರೀತಿಯಾದಂಥ ಹೆಸರುಗಳು ಇಲ್ಲಿ ಬಂದವು ಅನ್ನುವಂಥದ್ದನ್ನು ನಾವು ಇವತ್ತು ತಿಳ್ಕೊಳ್ಬೇಕಾಗುತ್ತದೆ. ಯಾಕಂದರೆ ನೋಡಿ, ಭಾರತವನ್ನು ನಾವು ಹಲವಾರು ಹೆಸರುಗಳಿಂದ ಕರಿತೀವಿ. ಅವುಗಳಲ್ಲಿ ಹೈಯೆಸ್ಟಾಗಿ ನಾವು ಅವುಗಳನ್ನ ರೆಕಗ್ನೈಸೇಷನ್ ಮಾಡೋದು ಯಾವುದು ಅಂದಾಗ ಭಾರತ ಖಂಡ, ಭಾರತ ಖಂಡ ಅಂತ ನಾವು ಕರಿತೀವಿ, ಹಿಂದೂಸ್ತಾನ ಅಂತ ಕರಿತೀವಿ, ಇಂಡಿಯಾ ಅಂತ ಕರಿತೀವಿ, ಜಂಬೂ ದ್ವೀಪ ಅಂತ ಕರಿತೀವಿ. ಇನ್ನೂ ಭಾಳ ಹೆಸರುಗಳಿಂದ ನಾವು ನಮ್ಮ ಭಾರತವನ್ನು ನಾವು ಕರಿತೀವಿ. ಯಾಕೆ ಅನ್ನೋದಾದರೆ ನೋಡಿ, ಶೀರ್ಷಿಕೆಯಲ್ಲಿ ಸೂಚಿಸಿರುವಂಥ ಹಾಗೆ ನಮ್ಮ ಈ ಶೀರ್ಷಿಕೆ ಅಂದಾಗ ನಾನು ಇಲ್ಲಿ ಹೇಳಿದೆ, ಇವುಗಳು ಸೂಚಿಸಿರುವಂಥ ಏನಾಗಿದೆ ಅಂದರೆ ಪ್ರಾಚೀನ ಕಾಲದಿಂದಲೂ ಭಾರತಕ್ಕೆ ವಿವಿಧ ಹೆಸರುಗಳಿಂದ ಕರೆಯಲ್ಪಟ್ಟಿದೆ. ಹಲವಾರು ರೀತಿಯಾದಂತಹ ವೈವಿಧ್ಯಮಯ ಸಂಸ್ಕೃತಿ ಮತ್ತು ಅಂದಿನ ಕಾಲಘಟ್ಟದ ಒಂದು ಕಾರಣಾರ್ಥಕವಾಗಿ ನಾವು ಹಲವಾರು ಹೆಸರುಗಳನ್ನು ನಾವಿಲ್ಲಿ ಕಂಡಿದ್ದೀವಿ. ಹಾಗಾದರೆ ಇದನ್ನು ಭಾರತ ಎಂದು ವ್ಯಾಪಕವಾಗಿ ನಾವು ಏನು ಮಾಡಿದ್ದೀವಪ್ಪ ಅಂದರೆ ಈಗ ಅದನ್ನು ಆಕ್ಸೆಪ್ಟ್ ಮಾಡ್ಕೊಂಡಿದ್ದೀವಿ, ಒಪ್ಕೊಂಡಿದ್ದೀವಿ. ಏನಂತಂದರೆ ಭಾರತ ಎಂಬ ಹೆಸರಿಂದ ನಾವು ವ್ಯಾಪಕವಾಗಿ ಬಳಸ್ತಾ ಇದ್ವಿ, ಜೊತೆಗೆ ಅದನ್ನು ಕೂಡ ನಾವೀಗ ಒಪ್ಕೊಂಡಿದ್ದೀವಿ. ಹಾಗಾದರೆ ಈಗ ಭಾರತ ಅಂತ ನಾವು ಒಪ್ಕೊಳ್ಳೋಕ್ಕೆ ಕಾರಣ ಏನು? ಹಾಗಾದರೆ ಯಾವ ರೀಸನ್ನಿಂದ ಈ ದೇಶಕ್ಕೆ ಭಾರತ ಅಂತ ಬಂತು ಹೆಸರು ಅನ್ನೋದಾದರೆ ನೋಡಿ, ಋಷಭನಾಥನ ಹಿರಿಯ ಮಗನಾದಂತಹ ಒಬ್ಬ ರಾಜ ಇದ್ದ. ಆ ರಾಜ ಯಾರು ಅಂತಂದರೆ ಭರತನೆಂಬ ವ್ಯಕ್ತಿ ಇದ್ದ, ಭರತನೆಂಬ ಒಬ್ಬ ರಾಜ ಇದ್ದ. ಆತ ಏನು ಮಾಡ್ದನಂದರೆ ಇಡೀ ಭಾರತವನ್ನು ಆಳ್ವಿಕೆಯನ್ನು ಮಾಡ್ತಾನೆ. ಏನು ಮಾಡ್ತಾನೆ? ಇಡೀ ಭಾರತವನ್ನು ಆಳ್ತಾನೆ. ಹಾಗಾಗಿ ಭರತನು ಆಳಿದಂತಹ ನಾಡನ್ನು ನಾವು ಏನಂತ ಕರಿತೀವಿ? ಭರತಖಂಡ, ಭರತ ಖಂಡ, ಭರತ ವರ್ಷ, ಮುಂದೆ ಅದು ಭಾರತ ದೇಶ ಅನ್ನೋದು ಕೂಡ ಇಲ್ಲಿ ಎಂದೆನಿಸ್ಕೊಳ್ತು. ನೋಡಿ, ಋಷಭನಾಥನ ಮಗನಾಗಿರುವಂಥ ಭರತನು ಭರತಖಂಡವನ್ನು ಆಳಿದ್ದಕ್ಕಾಗಿ ಈ ದೇಶಕ್ಕೆ ಭಾರತ, ಭರತಖಂಡ ಅಂತ ಇಲ್ಲಿ ಹೆಸರು ಬಂತು ಅನ್ನೋಂಥದ್ದು ನಾವಿಲ್ಲಿ ತಿಳ್ಕೊಳ್ಬೇಕು. ಹೀಗೆ ಕಾಲಘಟ್ಟಗಳು ಸರಿದಂತೆ ಸರಿದಂತೆ ಈ ಭಾರತಕ್ಕೆ ಏನು ಮಾಡ್ತಾರೆ ಅಂದರೆ ಪರ್ಷಿಯಾದ ಜನರು ಕೂಡ ಇಲ್ಲಿ ಬರ್ತಾರೆ. ಪರ್ಷಿಯಾದ ಜನರು ಎಲ್ಲಿ ಬರ್ತಾರೆ ಅಂದಾಗ ಸಿಂಧೂ ನದಿಯ ಬಯಲಿನ ಹತ್ರ ಬರ್ತಾರೆ. ಸಿಂಧೂ ನದಿಯ ಬಯಲಿನಲ್ಲಿ ಬರ್ತಾರೆ. ಆ ಬಯಲಿನಲ್ಲಿ ಬಂದು ಅಲ್ಲಿರುವಂತಹ ನಮ್ಮ ಭಾರತೀಯ ಜನರ ಸಂಪರ್ಕಕ್ಕೆ ಬರ್ತಾರೆ, ಜನರ ಸಂಪರ್ಕಕ್ಕೆ ಬರ್ತಾರೆ.
ಇಲ್ಲಿ ಇವರು ಬಂದ ತಕ್ಷಣ ಇವರು ಹೇಳುವಂಥದ್ದು ಏನು ಅಂತಂದಾಗ, ಇವರನ್ನು ಗುರುತಿಸ್ಬೇಕಾಗಿತ್ತು. ಇವ್ರನ್ನ ಗುರುತಿಸ್ಬೇಕಾದಾಗ ಹೇಳ್ತಾರೆ, ಇವರನ್ನು ಏನಂತ ಕರೀತಾರೆ ಪರ್ಷಿಯನ್ನರು. ನೋಡಿ, ಪರ್ಷಿಯನ್ನರು ಏನಂತ ಕರೀತಾರೆ ನಮ್ಮನ್ನು ಅಂತಂದಾಗ ಹಿಂದೂ ಅಂತ ಅವರು ನಮ್ಮನ್ನು ಕರೀತಾರೆ. ಜೊತೆಗೆ ಮುಂದೆ ಗ್ರೀಕರು ಕೂಡ ನಮ್ಮ ಭಾರತಕ್ಕೆ ಬರ್ತಾರೆ. ಅವರು ಕೂಡ ನಮ್ಮ ಭಾರತದ ಸಂಪರ್ಕಕ್ಕೆ ಬಂದಾಗ ಅವರು ಏನು ಹೇಳ್ತಾರೆ ಅಂದಾಗ ಮೌಖಿಕವಾಗಿ ಏನು ಮಾಡ್ತಾರೆ ಅಂದರೆ, ಈ ಬಳಸುವಾಗ ಉಚ್ಚಾರಣೆ ಸಂದರ್ಭದಲ್ಲಿ ಅವರು ಏನು ಮಾಡ್ತಾರೆ ಅಂದರೆ ಹಿಂದೂ ಎಂಬ ಪದವನ್ನು ಏನು ಕರೀತಾರೆ ಅಂತಂದರೆ ಇಂಡಸ್ ಅಂತ ಕರೀತಾರೆ. ಇಂಡಸ್, ಇಂಡು ಅಂತ ಇಲ್ಲಿ ಕರೀತಾರೆ. ನೋಡಿ, ಪರ್ಷಿಯನ್ನರು ಏನಂತ ಕರೆದ್ರು? ಹಿಂದೂ ಅಂತ ಕರೆದ್ರು. ಆಮೇಲೆ ಗ್ರೀಕರು ಏನು ಕರೆದ್ರು? ಇಂಡಸ್ ಅಂತ ಕರೀತಾರೆ. ಇಂಡೋ ಅಂತ ಕೂಡ ಅವರು ನಮ್ಮನ್ನು ಉಲ್ಲೇಖಿಸ್ತಾರೆ. ಇದೇ ರೀತಿಯಾಗಿ ಮುಂದೆ ಇಲ್ಲೇನಾಗುತ್ತೆ ಅಂದರೆ ಹಲವಾರು ಕಾಲಘಟ್ಟದಲ್ಲಿ ಮತ್ತೆ ಹಿಂದೂ ಪದ ಇಲ್ಲೇನಾಗುತ್ತೆ ಬಳಕೆಗೆ ಬರುತ್ತೆ. ಹಿಂದೂ ಎನ್ನುವ ಒಂದು ಪದ ಇಲ್ಲಿ ಬಳಕೆ ಬರುತ್ತೆ. ಅವರು ಅಂದರೆ ಪರ್ಷಿಯನ್ನರು ಹೇಳುವಂಥದ್ದು ಏನಂದರೆ ಇಡೀ ಈ ಭಾರತ ದೇಶವನ್ನು ಹಿಂದೂಸ್ತಾನ ಅಂತ ಅವರು ಕರೀತಾರೆ, ಹಿಂದೂಸ್ತಾನ. ಜೊತೆಗೆ ಇಲ್ಲಿ ಇರುವ ಜನರು ಎಂಥವರು ಅಂತಂದಾಗ ಅವರು ಹಿಂದೂಗಳು. ಜೊತೆಗೆ ಅವರ ಧರ್ಮ ಯಾವುದು ಅಂದಾಗ ಹಿಂದೂ ಧರ್ಮ. ಹೀಗೆ ಏನು ಮಾಡ್ತಾರೆ ಅಂದರೆ ಪರ್ಷಿಯನ್ನರು ನಮ್ಮನ್ನು ಅವರು ತಮ್ಮ ಒಂದು ಪ್ರಕಾರದಲ್ಲಿ ಅನಾಲಿಸಿಸನ್ನು ಮಾಡ್ತಾರೆ. ಈ ರೀತಿಯಾಗಿ ಇದೊಂದು ಹಿಂದೂಸ್ತಾನ, ಇದೊಂದು ಹಿಂದೂಗಳಿರುವಂಥ ಒಂದು ಪ್ರದೇಶ, ಜೊತೆಗೆ ಇದು ಹಿಂದೂ ಧರ್ಮ ಅಂತ ಇಲ್ಲಿ ಅವ್ರು ಏನು ಮಾಡ್ತಾರೆ ಹೇಳ್ತಾರೆ. ಮುಂದೆ ಆಂಗ್ಲರು ಕೂಡ ನಮ್ಮ ಭಾರತಕ್ಕೆ ಬರ್ತಾರೆ. ಆಂಗ್ಲರ ಒಂದು ಪಾಶ್ಚಾತ್ಯರ ಒಂದು ಸಂಸ್ಕೃತಿಯಿಂದ ಏನಾಗುತ್ತೆ, ಈ ದೇಶ ಭಾರತ ಇದ್ದಿದ್ದು ಇಂಡಿಯಾ ಅಂತ ಆಗುತ್ತೆ. ಜೊತೆಗೆ ಹಿಂದೂ ಧರ್ಮ ಅಂತಿದ್ದಿದ್ದು ಇಲ್ಲಿ ಹಿಂದೂಯಿಸಮ್ ಅಂತ ಇಲ್ಲಾಗುತ್ತೆ. ಈ ರೀತಿಯಾಗಿ ಏನಾಗುತ್ತೆ, ಪಾಶ್ಚಿಮಾತ್ಯ ಸಂಸ್ಕೃತಿ ಕೂಡ ನಮ್ಮ ಭಾರತದಲ್ಲಿ ಕಂಡು ಬರುತ್ತದೆ. ಹಾಗಾದರೆ ನಮ್ಮ ಭಾರತ ಕೇವಲ ನಮ್ಮ ಭಾರತೀಯ ಸಂಸ್ಕೃತಿ ವಿಚಾರಗಳು ಭಾರತದಷ್ಟೇ ಅಡಕವಾಗಿದ್ವಾ ಅನ್ನುವಂಥದ್ದು ನಮಗೆ ಒಂದು ಮೂಡುವಂಥ ಒಂದು ಸಾಮಾನ್ಯ ಪ್ರಶ್ನೆ. ಕೇವಲ ಭಾರತದ ಸಂಸ್ಕೃತಿ ಸಂಪ್ರದಾಯ ವಿಧಾನಗಳು ಏನಾಯಿತು ಅಂದರೆ ಯುರೋಪಿಯನ್ನರು ವಿದೇಶಿಯನ್ನರು ಕೂಡ ಅದು ಏನು ಮಾಡಿತಂದರೆ ಕರೆ ತಂದಿತು. ನಮ್ಮ ಸಂಸ್ಕೃತಿ ಎಷ್ಟು ಪವರ್ ಆಗಿತ್ತು ಅಂತಂದರೆ ಬೇರೆ ದೇಶದ ಅನ್ಯ ದೇಶದವ್ರನ್ನು ಕೂಡ ಇಲ್ಲಿಗೆ ಕರೆದು ತರುವಷ್ಟು ಶಕ್ತಿ ಸಾಮರ್ಥ್ಯವನ್ನು ಹೊಂದಿತ್ತು. ಅಂಥದ್ರಲ್ಲಿ ಯಾರು ಬಹಳ ಪ್ರಮುಖರು ಅಂತಂದಾಗ ನೋಡಿ ಇಲ್ಲಿ ವಿಲಿಯಂ ಜೋನ್ಸ್ ಬಹಳ ಪ್ರಮುಖರಾಗ್ತಾರೆ. ಯಾಕಂದರೆ ಭಾರತದ ಪ್ರಾಚೀನದ ಭವ್ಯತೆಯನ್ನು, ಭಾರತದಂಥ ಪ್ರಾಚೀನ ಭವ್ಯತೆಯನ್ನು ಜಗತ್ತಿಗೆ ತೋರಿಸುವಲ್ಲಿ ಇವರು ಬಹಳ ಕಾರಣ ಆಗ್ತಾರೆ. ಯಾಕೆ ಈ ವಿಲಿಯಂ ಜೋನ್ಸ್ ಅವರು ಬಹಳ ಪ್ರಮುಖವಾಗ್ತಾರೆ ಅಂದರೆ, ಮೂಲತಃ ಈ ವ್ಯಕ್ತಿ ಏನಿದಾರಲ್ಲ ಇವರು ಸುಪ್ರೀಂ ಕೋರ್ಟಿನ ನ್ಯಾಯಾಧೀಶರಾಗಿ ಭಾರತಕ್ಕೆ ಬರ್ತಾರೆ. ಸುಪ್ರೀಂ ಕೋರ್ಟಿನ ನ್ಯಾಯಾಧೀಶರಾಗಿರ್ತಾರೆ ವಿಲಿಯಂ ಜೋನ್ಸ್ ಅವರು. ಇವರು ಕೇವಲ ಕೋರ್ಟಿನ ನ್ಯಾಯಾಧೀಶರಷ್ಟೇ ಅಲ್ಲದೆ ಈ ಒಬ್ಬ ವ್ಯಕ್ತಿ ಮೇಧಾವಿಯಾಗಿರ್ತಾನೆ ಮತ್ತು ಸಂಸ್ಕೃತವನ್ನು ಕಲಿತಾನೆ.
ಮತ್ತು ಮುಂದುವರೆದು ಸಂಸ್ಕೃತವನ್ನು ಕಲಿತ ನಂತರ ಹೇಳ್ತಾನೆ, ಸಂಸ್ಕೃತ ಭಾಷೆಯ ನುಡಿಗಟ್ಟು ಅದ್ಭುತ ಅಂತ ಹೇಳ್ತಾರೆ. ಸಂಸ್ಕೃತ ಭಾಷೆಯ ನುಡಿಗಟ್ಟೆ ಭಾಳ ಅದ್ಭುತವಾಗಿದೆ ಅನ್ನುವಂಥ ಒಂದು ಮಾತನ್ನು ಯಾರು ಹೇಳಿದರು ನೋಡಿ, ಭಾಳ ಇಂಪಾರ್ಟೆಂಟು. ಸಂಸ್ಕೃತ ಭಾಷೆ ನುಡಿಗಟ್ಟು ಅದ್ಭುತ ಎಂದು ಹೇಳಿದವರು ಯಾರು ಅಂತಂದಾಗ ವಿಲಿಯಂ ಜೋನ್ಸ್ ಅವರು ಅಂತ ಈ ಮಾತನ್ನು ನೀವು ಇಲ್ಲಿ ನೆನ್ಪಿಟ್ಕೊಳ್ಬೇಕು. ಅಷ್ಟೇ ಅಲ್ಲದೆ ಇವ್ರು ಏನು ಮಾಡ್ತಾರೆ, ಇವರ ಒಂದು ಭಾರತದ ಇತಿಹಾಸದ ಬಗ್ಗೆ ಕೆದಕುವ ಒಂದು ಮತ್ತು ಒಂದು ಯಾವಾಗಲೂ ಅದನ್ನು ಅನ್ವೇಷಿಸುವ ಒಂದು ಸಾಮರ್ಥ್ಯ, ಒಂದು ಕೌತುಕತೆ ಅವರಲ್ಲಿ ಅಡಗಿರೋದ್ರಿಂದ ಇವ್ರು ಏನು ಮಾಡ್ತಾರೆ ಅಂದರೆ ಭಾರತದ ಸಾಹಿತ್ಯ ಅಧ್ಯಯನದ ಮಾಡುವ ಸಲುವಾಗಿ ನೋಡಿ, ಭಾರತದ ಸಾಹಿತ್ಯವನ್ನೇ ಅಧ್ಯಯನ ಮಾಡಬೇಕಂತ ಅವ್ರು ಏನು ಮಾಡ್ತಾರೆ, ಒಂದು ಸಂಸ್ಥೆಯನ್ನು ಕೂಡ ನಿರ್ಮಾಣ ಮಾಡ್ತಾರೆ. ಒಂದು ಸಂಸ್ಥೆಯನ್ನು ನಿರ್ಮಾಣ ಮಾಡ್ತಾರೆ. ಯಾವಾಗ ಅಂತಂದಾಗ ಸಾಮಾನ್ಯ ಶಕ 1784ರಲ್ಲಿ. ಬಹಳ ಇಂಪಾರ್ಟೆಂಟು, ಬಹಳ ಹೈಲೈಟ್ ಮಾಡ್ಕೋಬೇಕಾಗಿರುವಂಥ ವಿಚಾರ ಇದು. ಯಾವಾಗ ಅಂದರೆ 1784ರಲ್ಲಿ. 1784ರಲ್ಲಿ ಒಂದು ಸಂಸ್ಥೆಯನ್ನು ತೆಗಿತಾರೆ. ಯಾವುದು ಅಂತಂದಾಗ ಏಸಿಯಾಟಿಕ್ ಸೊಸೈಟಿ. ಏಸಿಯಾಟಿಕ್ ಸೊಸೈಟಿಯನ್ನು ಇವರು ಸ್ಥಾಪಿಸ್ತಾರೆ. ಯಾವಾಗ? 1784ರಲ್ಲಿ. ಮುಂದುವರೆದು ಮುಂದಿನ ದಿನಮಾನಗಳಲ್ಲಿ ಅದನ್ನ ಏನು ಮಾಡ್ತಾರೆ, ಹೆಸರನ್ನು ಚೇಂಜ್ ಮಾಡ್ತಾರೆ. ಯಾವಾಗ ಅಂತಂದರೆ 1832ರಲ್ಲಿ ಈ ಸಂಸ್ಥೆಯನ್ನು ಏನು ಮಾಡ್ತಾರೆ ಅಂದರೆ ಏಸಿಯಾಟಿಕ್ ಸೊಸೈಟಿ ಆಫ್ ಬೆಂಗಾಲ್ ಅಂತ ಇದನ್ನು ಮರುನಾಮಕರಣ ಮಾಡ್ತಾರೆ. ಯಾವಾಗ ಅಂದರೆ 1832ರಲ್ಲಿ ಈ ಸಂಸ್ಥೆಯನ್ನು ಏಸಿಯಾಟಿಕ್ ಸೊಸೈಟಿ ಆಫ್ ಬೆಂಗಾಲ್ ಅಂತ ಇದನ್ನು ಮರುನಾಮಕರಣವನ್ನು ಇಲ್ಲಿ ಮಾಡ್ತಾರೆ. ನೋಡಿ, ಭಾರಿ, ಯಾಕಂದರೆ ನಮ್ಮ ಭಾರತದ ಇತಿಹಾಸವೇ ಹಾಗಿತ್ತು, ಎಲ್ಲರನ್ನ ಅದು ಏನು ಮಾಡ್ತಾಯಿತ್ತು, ತನ್ನೆಡೆಗೆ ಎಳೆದುಕೊಳ್ತಾ ಇತ್ತು. ಈ ರೀತಿಯಾಗಿ ಈ ಸಂಸ್ಥೆಯನ್ನು ನಿರ್ಮಾಣ ಮಾಡಿದ ಅಷ್ಟೇ ಅಲ್ಲದೆ ಇವರು ಏನು ಮಾಡ್ತಾರೆ ಅನ್ನುವಂಥದ್ದು ಬಹಳ ಪ್ರಮುಖವಾಗ್ತದೆ. ಈ ಒಂದು ಸಂಸ್ಥೆ ಏನು ಮಾಡ್ತದಂದರೆ ಭಗವದ್ಗೀತೆಯನ್ನು ನೋಡಿ, ಈ ಭಗವದ್ಗೀತೆಯನ್ನು ಇಂಗ್ಲೀಷ್ ಭಾಷೆಗೆ ಭಾಷಾಂತರವಾಗಿ ಪ್ರಕಟಿಸುತ್ತೆ. ಯಾವ ಭಾಷೆಗೆ ಅಂದರೆ ಇಂಗ್ಲೀಷ್ ಭಾಷೆಗೆ ಇದು ಪ್ರಕಟಿಸಿತು. ನಮ್ಮ ಭಾರತದ ಒಂದು ಇತಿಹಾಸವನ್ನು, ನಮ್ಮ ಭಾರತ ದೇಶದ ಅಭಿಮಾನವನ್ನು ಬೇರೆ ಭಾಷೆಗೆ ಇವ್ರು ಏನು ಮಾಡ್ತಾರೆ ಅಂದರೆ ತಮ್ಮ ಭಾಷೆ, ತಮ್ಮ ಇಂಗ್ಲೀಷ್ ಭಾಷೆಗೆ ಇದನ್ನು ಪ್ರಕಟಿಸ್ತಾರೆ. ಹಾಗೆ ಇನ್ನೊಂದು ಹೈಲೈಟ್ ಆಗಿರುವಂಥ ಒಂದು ಪಾಯಿಂಟ್ ಏನು ಅಂತಂದರೆ, ಈ ಒಂದು ಸಂಸ್ಕೃತದಿಂದ ನೋಡಿ, ಸಂಸ್ಕೃತದಲ್ಲಿದ್ದಂಥ ಭಗವದ್ಗೀತೆಯನ್ನು ಇಂಗ್ಲೀಷ್ಗೆ ತರ್ಜುಮೆಗೊಂಡ ಮೊದಲ ಕೃತಿಯಾಗಿ ಇಲ್ಲಿ ಕಂಡುಬರುತ್ತೆ. ಅಷ್ಟೇ ಅಲ್ಲದೆ ವಿಲಿಯಂ ಜೋನ್ಸ್ ಅವರು ಏನು ಮಾಡ್ತಾರೆ ಅಂದರೆ ಶಾಕುಂತಲ ಎಂಬ ಒಂದು ಕೃತಿಯನ್ನು, ಇಷ್ಟೇ ಅಲ್ಲದೆ ಹಲವಾರು ಪ್ರಮುಖ ಕೃತಿಗಳನ್ನು ಏನು ಮಾಡ್ತಾರೆ ಅವರು ಸಂಸ್ಕೃತದಿಂದ ಇಂಗ್ಲೀಷ್ನಲ್ಲಿ ತಯಾರನ್ನು ಇಲ್ಲಿ ಮಾಡ್ತಾರೆ. ಇವರು ಇಷ್ಟೇ ಅಲ್ಲದೆ ಮುಂದೆ ಯುರೋಪಿಯನ್ನರಷ್ಟೇ ಅಲ್ಲದೆ ಫ್ರೆಂಚರು ಕೂಡ ಈ ಭಾರತಕ್ಕೆ ಬರ್ತಾರೆ, ಜರ್ಮನ್ನ ವಿದ್ವಾಂಸರು ಕೂಡ ಭಾರತಕ್ಕೆ ಬರ್ತಾರೆ. ಭಾರತೀಯ ಭಾಷೆ ಸಂಸ್ಕೃತ ಅಧ್ಯಯನವನ್ನು ಅವ್ರು ಏನು ಮಾಡ್ತಾರೆ ಅಂದರೆ ಇಲ್ಲಿ ಮುಂದೆ ವರೆಸ್ತಾರೆ.
ಅಷ್ಟೇ ಅಲ್ಲದೆ ನೋಡಿ, ಈಗಾಗಲೇ ನಾನು ಹೇಳಿದಂತೆ ಹಲವಾರು ರೀತಿಯಾದಂಥ ವೈವಿಧ್ಯತೆಗಳಲ್ಲಿ ಹೊಂದಿತ್ತು. ಈ ಮ್ಯಾಪನ್ನು ನೀವು ನಿಮ್ಮ ಪುಸ್ತಕದಲ್ಲಿ ನೋಡ್ಕೋಬೋದು. ನಾನು ಇದನ್ನು ಮೂವ್ ಅಪ್ ಮಾಡ್ತೀನಿ, ಆದರೆ ಮುಂದೆ ಅದರ ವಿವರಣೆಯನ್ನು ನಾನು ಇಲ್ಲಿ ಕೊಡ್ತೀನಿ. ನೋಡಿ, ಆ ಭೂಪಟದಲ್ಲಿ ನೀವು ನೋಡಿರ್ಬೋದು, ಹಲವಾರು ನಮ್ಮ ಇತಿಹಾಸ, ರಾಮಾಯಣ, ಮಹಾಭಾರತ, ಹಲವಾರು ರೀತಿಯಾದಂಥ ಇತಿಹಾಸವನ್ನು ಹೊಂದಿದ ನಮ್ಮ ಭಾರತ ದೇಶದಲ್ಲಿ ಹಲವಾರು ಹೆಸರುಗಳು ಏನಾಗಿದಾವಪ್ಪ ಅಂದರೆ ಇವತ್ತು ಬದಲಾವಣೆ ಆಗಿದ್ದಾವೆ. ನೋಡಿ, ಯಾವುದು ಬದಲಾವಣೆ ಆಗಿದೆ ಅಂದರೆ ಮಗಧ ಇರುವಂಥ ಒಂದು ಪ್ರದೇಶವನ್ನು ಇವತ್ತಿಗೆ ನಾವು ಬಿಹಾರ ಅಂತ ನಾವಿಲ್ಲಿ ಕರೆದಿದ್ದೀವಿ. ಜೊತೆಗೆ ಕಳಿಂಗ, ನೋಡಿ, ಕಳಿಂಗ ಇಂದಿನ ಒರಿಸ್ಸಾವಾಗಿದೆ. ಅಂದಿನ ಚೇರ ಇಂದಿನ ಕೇರಳವಾಗಿ ಮಾರ್ಪಟ್ಟಿದೆ. ಅಂದಿನ ಇಂದ್ರಪ್ರಸ್ಥ ಇಂದಿನ ದೆಹಲಿಯಾಗಿದೆ. ಅಂದಿನ ಪ್ರಯಾಗ್ ಇಂದಿನ ಅಲಹಾಬಾದ್ ಆಗಿದೆ. ನೋಡಿ, ಈ ರೀತಿಯಾಗಿ ಹಲವಾರು ರೀತಿಯಾದಂತಹ ಹೆಸರುಗಳು ಇಲ್ಲಿ ಮಾರ್ಪಟ್ಟಿದ್ದಾವೆ. ಅಂದರೆ ಆ ಹೆಸರುಗಳು ಏನಾಗಿದ್ದಾವೆ ಅಂದರೆ ಹಳೆಯ ಹೆಸರುಗಳು ಬದಲಾವಣೆ ಆಗಿದ್ದಾವೆ. ಜೊತೆಗೆ ಅಂದಿನ ಹೆಸರುಗಳು ಇವತ್ತಿಗೂ ಹಾಗೇ ನಾವು ಅದನ್ನು ಕರಿತೀವಿ. ಅದರಲ್ಲಿ ಕಾಶ್ಮೀರ ಆಗಿರ್ಬೋದು, ಕಾಶ್ಮೀರ ಜೊತೆಗೆ ನೇಪಾಳ, ಜೊತೆಗೆ ಕೈಲಾಸ, ಕುರುಕ್ಷೇತ್ರ, ಅಯೋಧ್ಯೆ, ಕಾಶಿ, ಮಧುರಾ, ಈ ರೀತಿಯಾಗಿರುವಂಥ ಒಂದು ಸ್ಥಳಗಳನ್ನು ನಾವು ಇವತ್ತಿಗೂ ಕೂಡ ಅದೇ ಹೆಸರಿಂದ ಉಲ್ಲೇಖವನ್ನು ನಾವು ಮಾಡ್ತಿದ್ದೀವಿ. ಜೊತೆಗೆ ಮುಂದಿನ ದಿನಮಾನಗಳಲ್ಲಿ ಇವುಗಳ ಹೆಸರುಗಳನ್ನು ಕೂಡ ಬದಲಾವಣೆ ಮಾಡಬೇಕು ಅನ್ನುವಂಥದ್ದು ಕೂಡ ಇಲ್ಲಿದೆ. ಅಂತಹ ಹೆಸರುಗಳ ಪಟ್ಟಿ ಇಲ್ಲಿದೆ ನೋಡಿ. ನೋಡಿ, ಉದಾಹರಣೆಗೆ ಇಲ್ಲಿ ಪ್ರಯಾಗ್ ಅಂತಿದೆ, ಅದನ್ನು ಅಲಹಾಬಾದ್, ಜೊತೆಗೆ ಬರೋಡಾ ಇದೆ, ಅದನ್ನು ವಡೋದರವಾಗಿ, ಬೊಂಬಾಯಿಯನ್ನು ಮುಂಬೈಯಾಗಿ, ಇಂತಹ ವಿದ್ಯಮಾನಗಳು ನಮ್ಮಲ್ಲಿ ಏನು ಮಾಡ್ತವೆ ಅಂದರೆ ಕಂಡು ಬರುತ್ತವೆ. ಜೊತೆಗೆ ಕೇವಲ ಭಾರತದ ಒಂದು ಅನ್ಯೋನ್ಯತೆಯನ್ನು, ಭಾರತದ ಇತಿಹಾಸದ ಜೊತೆಗೆ ಗಣಿತ ಕ್ಷೇತ್ರಕ್ಕೆ ನಮ್ಮ ಭಾರತೀಯರ ಕೊಡುಗೆ ಏನು ನೋಡಿ, ಬಹಳ ಪ್ರಮುಖವಾಗುತ್ತೆ. ಕೇವಲ ಭಾರತವು ಇತಿಹಾಸದಲ್ಲಿ ಬಹಳ ಪ್ರಮುಖ ಸ್ಥಾನ ಗಳಿಸೋದಕ್ಕೆ ಕೇವಲ ಅದರ ಒಂದು ವೈವಿಧ್ಯತೆಯ ಜೊತೆಗೆ ಭಾರತದಲ್ಲಿರುವಂತಹ ಮಹತ್ವವಾಗಿರುವಂತಹ ಒಂದು ಗಣ್ಯಾತಿ ಗಣ್ಯರು ಅವರ ಒಂದು ಅಚೀವ್ಮೆಂಟ್ಗಳಿಂದ ಭಾರತ ಮತ್ತಿಷ್ಟು ಶ್ರೀಮಂತವಾಗಿದೆ. ನೋಡಿ, ಅಶೋಕನ ಶಿಲಾಶಾಸನಗಳು ನಮಗೇನು ದೊರೀತವೆ. ಅಶೋಕನ ಶಿಲಾಶಾಸನಗಳಲ್ಲಿ ಅಂಕಿ ಅಂಶಗಳನ್ನು ವಿಫಲವಾಗಿ ನಾವು ಬಳಸಲಾಗಿದೆ. ನೋಡಿ, ಅಶೋಕನ ಕಾಲಘಟ್ಟದಲ್ಲಿರುವಂತಹ ಸಿಕ್ಕಿರುವಂತಹ ಅಶೋಕನ ಶಿಲಾಶಾಸನಗಳಲ್ಲಿ ಅಂಕಿ ಅಂಶಗಳು ವಿಪುಲವಾಗಿ, ವಿಪುಲ ಅಂತಂದರೆ ಅತಿ ಹೆಚ್ಚಿನ ರೀತಿಯಲ್ಲಿ ಅವು ದೊರೆತಿವೆ. ಇವುಗಳು 2300 ವರ್ಷಗಳಷ್ಟು ಹಿಂದಿನವು ಅಂತ ಇಲ್ಲಿ ಹೇಳ್ತಾರೆ. ಆದರೆ ಆ ಸಮಯದಲ್ಲೇ ಇಷ್ಟೊಂದು ಅಂಕಿಅಂಶಗಳು ವಿಫಲವಾಗಿ ಸಿಕ್ಕಂಥ ಸಂದರ್ಭದಲ್ಲಿ ಅದನ್ನು ಹೊರತುಪಡಿಸಿ ಮುಂದಿನ 1000 ವರ್ಷಗಳ ನಂತರವೂ ಕೂಡ ಯುರೋಪಿನ ರಾಷ್ಟ್ರಗಳಲ್ಲಿ ಅಂಕಿಅಂಶಗಳ ಬಳಕೆಯಲ್ಲಿ ಇದ್ದಿಲ್ಲ ಅಂತ ಒಂದು ಹೇಳ್ತಾರೆ. ನೋಡಿ, ಎಂಥ 1000 ವರ್ಷಗಳ ನಂತರವೂ ಕೂಡ ಅಂಕಿಅಂಶಗಳು ಯುರೋಪಿನ ರಾಷ್ಟ್ರಗಳಲ್ಲಿ ಕಂಡೇ ಬಂದಿಲ್ಲ.
ನೋಡಿ, ನಾವು ಎಷ್ಟು ಆ ಮುಂದಿನ ಒಂದು ಅಪ್ಡೇಟಲ್ಲಿ ಇದ್ವಿ ನಾವು ಅಂತ ನಾವಿಲ್ಲಿ ಹೇಳ್ತೀವಿ. ಅಷ್ಟೇ ಅಲ್ಲದೆ ಅಂಕಿ ಅಂಶಗಳ ಬಗ್ಗೆ ಆಗಿರ್ಬೋದು, ದಶಮಾಂಶ, ಜೊತೆಗೆ ಭಿನ್ನರಾಶಿ, ಬೀಜಗಣಿತ, ಇವೆಲ್ಲವೂ ಗಣಿತಕ್ಕೆ ಪ್ರಾಚೀನ ಭಾರತೀಯರು ನೀಡಿದ ಕೊಡುಗೆಗಳು ಅಂತ ನಾವಿಲ್ಲಿ ಕರಿತೀವಿ. ಪ್ರಾಚೀನ ಭಾರತೀಯರ ಕೊಡುಗೆ ಇಲ್ಲಿ ಬಹಳ ಪ್ರಮುಖವಾಗುತ್ತೆ ಅಂತ ನಾವಿಲ್ಲಿ ತಿಳ್ಕೊಬೋದು. ಜೊತೆಗೆ ನಾವು ಶೂನ್ಯವನ್ನು ಅಥವಾ ಸೊನ್ನೆಯನ್ನು ಅಂತ ಹೇಳ್ತೀವಿ. ಇದು ಅತ್ಯಂತ ದೊಡ್ಡದಾಗಿರುವಂತಹ ಒಂದು ಸ್ಟ್ರಗಲ್ ಆಗಿತ್ತು. ಯಾಕಂದರೆ ಇದನ್ನು ಕಂಡುಹಿಡಿಯೋದು ಭಾಳ ಸಮಸ್ಯೆ ಆಗಿತ್ತು. ಇಂತಹ ಮೊತ್ತವನ್ನು ಮೊಟ್ಟ ಮೊದಲು ಸೂಚಿಸಿದ ಕೀರ್ತಿ ಯಾರಿಗೆ ಅಂತಂದರೆ, ಅಥವಾ ಇದನ್ನು ಬಳಸಿದಂಥ ಕೀರ್ತಿ ಯಾವುದಂದರೆ ಅದು ಭಾರತೀಯರಿಗೆ ಇಲ್ಲಿ ಸಲ್ಲುತ್ತದೆ ಅಂತ ಹೇಳ್ತೀವಿ. ಇದರಿಂದ ಏನೇನು ಯೂಸ್ ಆಯಿತು ಅಂತಂದರೆ, ಇದರಿಂದ ಏನೇನು ಉಪಯೋಗ ಆಯಿತು ಅನ್ನೋದಂತಾದರೆ, ಲೆಕ್ಕಾಚಾರದ ತೊಡಕು ಇಲ್ಲಿ ಬಗೆಹರುತ್ತೆ. ಲೆಕ್ಕಾಚಾರ ಮಾಡಬೇಕಾದಾಗ ಈ ಸೊನ್ನೆ ಅನ್ನೋಂಥದ್ದು ಬಹಳ ಪ್ರಮುಖ ಆಗುತ್ತೆ. ಇದನ್ನು ನಮ್ಮ ಭಾರತೀಯರು, ಪ್ರಾಚೀನ ಭಾರತೀಯರು ಕಂಡುಹಿಡಿದ್ರು ಅನ್ನೋದಕ್ಕೆ ನಮಗೆ ಹೆಮ್ಮೆ. ಅದಕ್ಕಾಗಿ ಭಾರತವು ನಮ್ಮ ಭಾರತ ಹೆಮ್ಮೆ ಅನ್ನೋಂಥದ್ದು ನಾವಿಲ್ಲಿ ತಿಳ್ಕೊಬೇಕಾಗುತ್ತೆ. ಭೂಮಿ ಗುಂಡಾಗಿದೆ. ನೋಡಿ, ಭೂಮಿ ಗುಂಡಾಗಿದೆ, ಜೊತೆಗೆ ಸೂರ್ಯನ ಸುತ್ತ ಭೂಮಿ ಪರಿಭ್ರಮಿಸುತ್ತದೆ ಅಂತ ಭಾರತೀಯ ವಿಜ್ಞಾನಿ ಆರ್ಯಭಟ ಹೇಳ್ತಾನೆ. ನೋಡಿ, ಭೂಮಿ ಏನಾಗಿದೆ, ಗೋಲಾಕಾರವಾಗಿದೆ, ಇದು ಸೂರ್ಯನ ಸುತ್ತ ಸುತ್ತುತ್ತದೆ ಅಂತ ಆರ್ಯಭಟ ಹೇಳ್ತಾನೆ. ಇದೇ ಆರ್ಯಭಟನ ಸಿದ್ಧಾಂತವನ್ನು ಆಧುನಿಕ ಯುಗದಲ್ಲಿ ಯಾರು ಈ ವಾದವನ್ನು ಎತ್ತಿ ಹಿಡಿತಾರೆ ಅಂದರೆ ಕೋಪರ್ನಿಕಸ್ ಅವರು ಈ ಒಂದು ಅಂಶವನ್ನು ಎತ್ತಿ ಹಿಡಿತಾರೆ. ಹೌದು, ಆರ್ಯಭಟ ಅವರು ಹೇಳಿದ್ದು ನಿಜ. ಸೂರ್ಯನ ಸುತ್ತ ಯಾವಾಗಲೂ ಭೂಮಿ ತಿರುಗುತ್ತೆ ಅನ್ನುವಂಥದ್ದು. ಆದರೆ ಇದನ್ನು 10 ಶತಮಾನಗಳ ಹಿಂದೆ ಆರ್ಯಭಟನನು ತಿಳಿಸಿದ್ರು. 10 ಶತಮಾನಗಳ ಹಿಂದೆ ಆರ್ಯಭಟ ತಿಳಿಸಿದ್ದನ್ನು ಮುಂದಿನ 10 ಶತಮಾನಗಳ ನಂತರ ಅಂದರೆ ಕೋಪರ್ನಿಕಸ್ ಅವರು ಇದನ್ನು ಈ ವಾದವನ್ನು ಸರಿ ಅಂತ ಹೇಳ್ತಾರೆ. ಜೊತೆಗೆ ಅಷ್ಟೇ ಅಲ್ಲದೆ ಭಾರತೀಯರು ನಾವಿಕರಿಗಾಗಿ ಏನು ಮಾಡಿರ್ತಾರೆ ಅಂದರೆ ರೇಖಾಂಶ ನಕ್ಷೆಯನ್ನು ಅಲ್ಲಿ ತಯಾರು ಮಾಡ್ತಾರೆ. ಇವತ್ತು ಅಕ್ಷಾಂಶ ನಾವು ರೇಖಾಂಶ ನಾವು ಏನು ಕರಿತೀವಿ, ಇದನ್ನು ನಮ್ಮ ಭಾರತೀಯರ ನಾವಿಕರಿಗಾಗಿ ಭಾರತದಲ್ಲಿ ಆ ಒಂದು ಹಡಗನ್ನು ಓಡಿಸೋ ಸಲುವಾಗಿ ಇವುಗಳ ರೇಖೆಯನ್ನು, ಇವುಗಳ ನಕ್ಷೆಯನ್ನು ಏನು ಮಾಡಿದ್ರು ಅಂದರೆ ಉಜ್ಜಯಿನಿಯಲ್ಲಿ ಇದನ್ನು ಸಿದ್ಧಗೊಳಿಸ್ತಾರೆ. ನೋಡಿ, ಹಾಗಾದರೆ ಪ್ರಾಚೀನ ಭಾರತೀಯರು ಭಾರತೀಯ ನಾವಿಕರಿಗಾಗಿ ರೇಖಾಂಶ ನಕ್ಷೆಯನ್ನು ಎಲ್ಲಿ ಸಿದ್ಧಗೊಳಿಸಿದ್ರು ಅಂದರೆ ಉಜ್ಜಯಿನಿಯಲ್ಲಿ ಏನು ಮಾಡಿದ್ರು, ಸಿದ್ಧಗೊಳಿಸಿದ್ರು. ಇದು ಬಹಳ ಪ್ರಮುಖವಾಗಿರುವಂಥ ಒಂದು ಪಾಯಿಂಟ್ ಆಗುತ್ತೆ. ಜೊತೆಗೆ ಭಾರತೀಯರ ಇನ್ನಷ್ಟು ಕೊಡುಗೆಗಳನ್ನ ಕುರಿತು ನಾವಿಲ್ಲಿ ಅಭಿಪ್ರಾಯಗಳಂತೇಳಿ ತಿಳಿಸಿದ್ದೀವಿ. ನೋಡಿ, ಇದನ್ನು ತುಂಬ ಕ್ವಿಕ್ಕಾಗಿ ನೋಡೋಣ, ಭಾಳ ಇಂಪಾರ್ಟೆಂಟ್ ಆಗಿರುವಂಥ ಒಂದು ಟಾಪಿಕ್ ಕೂಡ ಇದು ಕೂಡ. ನೋಡಿ, ಪೈಥಾಗೊರಸ್ನ ನಾವು ಪ್ರಮೇಯ ಅಂತ ನಾವು ಇಲ್ಲಿ ಹೇಳ್ತೀವಿ. ಈ ಪ್ರಮೇಯವನ್ನು ನಾವು ಪೈಥಾಗೊರಸ್ನ ಪ್ರಮೇಯ ಅಂತ ನಾವು ಇಲ್ಲಿ ಅದನ್ನು ಓದ್ತೀವಿ. ಆದರೆ ಇವುಗಳನ್ನ 2 ಶತಮಾನಗಳ ಹಿಂದೆನೇ ಏನು ಮಾಡಿರ್ತಾನೆ, 2 ಶತಮಾನಗಳ ಹಿಂದೆನೇ ಗುರುತಿಸಿದವರು ಯಾರಾದರೂ ಇದ್ದರೆ ಅದು ಭಾರತೀಯ ವಿಜ್ಞಾನಿಯಾಗಿರುವಂತಹ ಬೋಧಾಯನ. ನೋಡಿ, ಭಾರತೀಯ ವಿಜ್ಞಾನಿಯಾಗಿರುವಂತಹ ಬೋಧಾಯನ ಏನು ಮಾಡ್ತಾನೆ ಅಂತ ಹೇಳಿದ್ರೆ ಈ ಒಂದು ಪ್ರಮೇಯ ಬಗ್ಗೆ ಆತನು ಎಕ್ಸ್ಪ್ಲೇನನ್ನು ಮಾಡಿರ್ತಾನೆ. ಜೊತೆಗೆ ವಸ್ತುವಿನ ಅವಿಭಾಜ್ಯ ಅಂಗವಾಗಿರುವಂತಹ ವಸ್ತುವಿನ ಅವಿಭಾಜ್ಯವಾಗಿರುವಂಥ ಅಂಗ ಅಥವಾ ಕಣವಾಗಿರುವಂತಹ ಈ ಕಣದ ಬಗ್ಗೆ ಅಣುವನ್ನು, ಈ ಅಣುವನ್ನು ತಿಳಿಸಿದಂಥ ವ್ಯಕ್ತಿ ಯಾರು ಅಂದರೆ ಕಣಾದ. ಈ ಕಣಾದ ಕೂಡ ಭಾರತೀಯ ವಿಜ್ಞಾನಿ. ನೋಡಿ, ವಸ್ತುವಿನ ಅವಿಭಾಜ್ಯ ಅಂಗ ಅಂತ ನಾವು ಹೇಳ್ತೀವಿ. ಅಂದರೆ ಅದನ್ನು ಎಷ್ಟು ನಾವು ಪೀಸ್ ಮಾಡ್ತೀವಿ ಮಾಡ್ತೀವಿ, ಲಾಸ್ಟಿಗೆ ಕೊನೆಯದಾಗಿ ಒಂದು ಉಳಿತೆ, ಅದನ್ನು ಅವಿಭಾಜ್ಯ ಮಾಡೋಕ್ಕೆ ಆಗೋದಿಲ್ಲ. ಅಂತಹ ಒಂದು ಕಣವನ್ನು ಅದು ಅಣುವನ್ನು ತಿಳಿಸ್ತೀವಿ. ಆ ಅಣುವನ್ನು ತಿಳಿಸಿದಂಥವ್ರು ಯಾರಪ್ಪ ಅಂದರೆ ಈ ಕಣಾದ ಅಂತ ನಾವು ಹೇಳ್ತೀವಿ. ಇವರು ಯಾವಾಗ ಇದನ್ನು ತಿಳಿಸಿದ್ರು ಅಂದರೆ 27 ಶತಮಾನಗಳ ಹಿಂದೆಯೇ ಇದನ್ನು ಪ್ರತಿಪಾದಿಸಿದ್ರು. ಎಷ್ಟು ಶತಮಾನಗಳ ಹಿಂದೆ ಅಂದರೆ 27 ಶತಮಾನಗಳ ಹಿಂದೆ ಅಷ್ಟೇ ಇದನ್ನು ಪ್ರತಿಪಾದಿಸಿದ್ರು ಅಂತ ನಾವು ಅಭಿಪ್ರಾಯವನ್ನು ಇತಿಹಾಸಕಾರರು ಇಲ್ಲಿ ಒಂದು ಅಭಿಪ್ರಾಯವನ್ನು ಪಟ್ಟಿದ್ದಾರೆ. ಜೊತೆಗೆ ಇಲ್ಲಿ ಭಾರತೀಯರು ಏನು ಮಾಡಿದರು, ಉಕ್ಕನ್ನು ಕೂಡ ತಯಾರಿಸುವ ಒಂದು ಕಲೆಯನ್ನು ಕೂಡ ಅವರು ಇಲ್ಲಿ ಕಂಡಿದ್ರು. ಉಕ್ಕನ್ನು ಕೂಡ ಅವ್ರು ಏನು ಮಾಡ್ತಾಯಿದ್ರು ಅಂದ್ರೆ ಇಲ್ಲಿ ತಯಾರಿಸ್ತಾ ಇದ್ರು. ಜೊತೆಗೆ ಈ ಭಾರತೀಯರು ಏನು ಮಾಡಿದ್ರು ಅಂದರೆ ನೌಕಾ ನಿರ್ಮಾಣ ವಿಜ್ಞಾನಗಳಲ್ಲಿ ಭಯಂಕರವಾಗಿರುವಂತಹ ಒಂದು ವ್ಯಕ್ತಿತ್ವವನ್ನು ಮತ್ತು ಪ್ರಥಮ ಸ್ಥಾನದಲ್ಲಿರುವಂತಹ ಅವರಿದ್ದರು. ಯಾಕಂದರೆ ನೌಕಾಯಾನದಲ್ಲಿ ಅವರು ಉತ್ತಮವಾಗಿರುವಂಥ ಸಂಗತಿಗಳನ್ನ ಹೊಂದಬೇಕು ಅಂತ ಉಜ್ಜಯಿನಿಯಲ್ಲಿ ರೇಖಾಂಶ ನಕ್ಷೆಯನ್ನು ಅವರು ಸ್ಥಾಪಿಸಿದ್ರು. ಅದೇ ರೀತಿಯಾಗಿ ಅವ್ರು ಏನು ಮಾಡಿದರು, ಮೊದಲಿಗರಾಗಿದ್ದರು. ಹಾಗಾಗಿ ಇಲ್ಲಿ ಏನು ಮಾಡ್ತಾರೆ ಅಂದರೆ ಇಂದಿನ ಗುಜರಾತಿನ ಸೂರತ್ನಲ್ಲಿ ಅತಿ ದೊಡ್ಡದಾಗಿರುವಂತಹ ನೌಕಾ ನಿರ್ಮಾಣ ಕೇಂದ್ರವನ್ನು ಕೂಡ ಅವರು ಒಂದು ಸ್ಥಾಪಿಸಿದ್ರು. ಜೊತೆಗೆ ಭಾರತೀಯರು ಏನು ಮಾಡ್ತಾರೆ ಅಂದರೆ ಮುಂಗಾರು ಮಳೆ ಅಥವಾ ಮುಂಗಾರು ಮಾರುತಗಳನ್ನು ಬಗ್ಗೆ ಗುರುತಿಸ್ತಾರೆ. ಅವುಗಳು ಪ್ರಪಂಚದಲ್ಲಿ ನೌಕಾಯಾನದ ವೇಗವನ್ನು ಹೆಚ್ಚಿಸ್ತದೆ. ನೋಡಿ, ಯಾಕಂದರೆ ಕೇವಲ ಅವರು ನಕ್ಷೆಗಳನ್ನು ತಯಾರಿಸೋದು ಅಷ್ಟೇ ಅಲ್ಲದೆ ಅದರ ಜೊತೆಗೆ ಇವರು ಮುಂಗಾರು ಮಾರುತಗಳ ಬಗ್ಗೆ, ಜೊತೆಗೆ ಅಲ್ಲಿರುವಂತಹ ಸಮಯ ಮತ್ತು ಸಂದರ್ಭಗಳು ಕೂಡ ಇವರೆಲ್ಲವನ್ನು ಅದನ್ನೇನು ಮಾಡ್ತಾರೆ, ಲೆಕ್ಕಾಚಾರದ ಮೂಲಕ ಅವುಗಳನ್ನು ತಿಳಿಸುವಂಥ ಪ್ರಯತ್ನವನ್ನು ಮಾಡ್ತಾರೆ. ಇದರಿಂದ ಏನಾಗ್ತದೆ, ನೌಕಾಯಾನದ ವೇಗ ಕೂಡ ಹೆಚ್ಚಾಗುತ್ತೆ. ನೋಡಿ, ಇವತ್ತಿನ ದಿನಮಾನಗಳಲ್ಲಿ ನಾವು ಎಷ್ಟೊಂದು ಟೆಕ್ನಾಲಜಿ ಫಾಸ್ಟ್ ಇದ್ದರೂ ಕೂಡ ನಮಗೆ ಕೆಲವೊಂದು ಸಮಯದಲ್ಲಿ ಇವುಗಳ ಮಿಸ್ಗೈಡ್ ಆಗುವಂಥ ಸಹ ಚಾನ್ಸಸ್ಗಳಿರ್ತವೆ. ಬಟ್ ಅಂದಿನ ಒಂದು ಕಾಲಘಟ್ಟದಲ್ಲಿ ಇವುಗಳನ್ನ ತುಂಬ ಶಾಸ್ತ್ರಬದ್ಧವಾಗಿ ಅಥವಾ ಕ್ರಮಬದ್ಧವಾಗಿ ಇವುಗಳನ್ನ ತಯಾರು ಮಾಡಿದರು. ಜೊತೆಗೆ ಭಾರತೀಯರ ಇನ್ನೊಂದು ಹೆಮ್ಮೆ ಅಂತಂದರೆ ಅದು ಯೋಗಶಾಸ್ತ್ರ. ಯೋಗಶಾಸ್ತ್ರ ಎಂಬುದು ಕೇವಲ ಭಾರತದಲ್ಲಿ ಅಷ್ಟೇ ಅಲ್ಲ, ಹಲವಾರು ದೇಶಗಳಲ್ಲಿ ಯೋಗದ ಬಗ್ಗೆ ಇವತ್ತಿಗೂ ಕೂಡ ಅದರಂಥ ಒಳ್ಳೆಯ ಅಭಿಪ್ರಾಯ ಇದೆ. ಜೊತೆಗೆ ಯೋಗಶಾಸ್ತ್ರದಿಂದ ಹಲವಾರು ರೀತಿಯಾದಂಥ ಉಪಯೋಗಗಳಿದ್ದಾವೆ. ಜೊತೆಗೆ ಸಂಸ್ಕೃತವು ಕೂಡ ನೋಡಿ, ಸಂಸ್ಕೃತ ಅನ್ನೋದು ಕೂಡ ಏನಾಗಿದೆ ಅಂದರೆ ಭಾರತೀಯರ ಒಂದು ಕೊಡುಗೆಯಾಗಿದೆ ಅಂತ ಇಲ್ಲಿ ತಿಳಿಸ್ಬೋದು. ಯಾಕಂದರೆ ಅದರಿಂದ ಹಲವಾರು ರೀತಿಯಾದಂಥ ವಿಚಾರಧಾರೆಗಳು ನಮಗಿಲ್ಲಿ ಕಾಣಲು ಸಿಗ್ತವೆ.
ಜೊತೆಗೆ ಭಾರತ ಅನ್ನುವಂಥದ್ದು ಅಥವಾ ನಮ್ಮ ಭೂಮಿ ಅನ್ನುವಂಥದ್ದು ಏನಾಗಿದೆ ಅಂದರೆ ಕೇವಲ ಭಾರತದಷ್ಟೇ ಅಲ್ಲದೆ ಭಾರತದ ಗಡಿಯಾಚೆಯೂ ಯಾಕೆ ಆ ತನ್ನದೇ ಆದಂಥ ಪ್ರಸಿದ್ಧಿಯನ್ನು ಹೊಂದಿದೆ ಅಂದರೆ, ನಾನು ಆಗಲೇ ಹೇಳಿದೆ, ಭಾರತೀಯರು ಏನಾಗಿದ್ರಪ್ಪ ಅಂದರೆ ನೌಕಾಯಾನದಲ್ಲಿ ಬಹಳ ಅಂದರೆ ಬಹಳ ಮುಂದುವರೆದಿದ್ದರು. ಹಾಗಾಗಿ ಕೇವಲ ಭಾರತದಷ್ಟೇ ಅಲ್ಲದೆ ಭಾರತದ ಆಚೆಗೆಯೂ, ಗಡಿಯ ಆಚೆಗೆ ಕೂಡ ತಮ್ಮದೇ ಆಗಿರುವಂಥ ಒಂದು ಪ್ರಭಾವವನ್ನು ಅಲ್ಲಿ ಬೀರಿದ್ರು ಅನ್ನೋಂಥದ್ದನ್ನು ನಾವಿಲ್ಲಿ ತಿಳ್ಕೊಳ್ಬೇಕಾಗಿರುವಂಥ ಒಂದು ವಿಷಯವಾಗಿತ್ತು. ಯಾಕೆ ಅಂತಂದಾಗ ನಮ್ಮ ಸಾಂಸ್ಕೃತಿಕ ವಿನಿಮಯ ಆಗ್ತಾಯಿತ್ತು, ವ್ಯಾಪಾರ ವಹಿವಾಟುಗಳಾಗ್ತಾಯಿತ್ತು, ಜೊತೆಗೆ ದೇಶ ದೇಶಗಳ ನಡುವೆ ವ್ಯಾಪಾರ ಸಂಬಂಧಗಳು ಏರ್ಪಡ್ತಾಯಿದ್ದು. ಹಾಗಾಗಿರೋದ್ರಿಂದ ಏನಾಗ್ತಾಯಿತ್ತು ಅಂದರೆ ನಮ್ಮ ಸಂಸ್ಕೃತಿ ಏನಾಗಿತ್ತು ಆ ಬೇರೆ ಬೇರೆ ದೇಶಗಳಲ್ಲಿ ಕೂಡ ಅದೇನಾಯಿತು, ಹೊಂದಿಕೊಂಡು ಹೋಯಿತು. ಹಾಗೆ ನಮ್ಮ ಭಾರತೀಯರಾಗಲೇ ನಾನು ಹೇಳಿದ್ದೆ, ಅವರು ಸಾಗರಯಾನದಲ್ಲಿ ಏನಾಗಿದ್ರಪ್ಪ ಅಂತಂದರೆ ನಿಷ್ಣಾತರು ಆಗಿದ್ದರು, ಬಹಳ ಏನಾಗಿದ್ರಪ್ಪ ಅಂದರೆ ಅದರಲ್ಲಿ ಮುಂದುವರೆದವರಾಗಿದ್ದರು. ಜೊತೆಗೆ ಇಲ್ಲಿ ನೋಡಿ, ಬೌದ್ಧ ಧರ್ಮ ಅಥವಾ ಬೌದ್ಧ ಮತ ಇದು ಕೂಡ ಏನಾಗಿತ್ತಪ್ಪ ಅಂತಂದರೆ ಗಡಿಯಾಚೆಗೆ ದಾಟಿತ್ತು, ಗಡಿಯಾಚೆಗೆ ದಾಟಿತ್ತು. Afghanistan, Tibet, Mongolia, China, Korea, Japan ಮುಂತಾದವು ಕಡೆಯಲ್ಲಿ ಏನಾಗಿತ್ತು ಅಂದರೆ ಈ ಬೌದ್ಧ ಮತ ವ್ಯಾಪಿಸಿತ್ತು. ನೋಡಿ, ಕೇವಲ ಭಾರತದಷ್ಟೇ ಅಲ್ಲದೆ Afghanistan, Tibet, Mongolia, China, Korea, ಜಪಾನ್ಗಳಲ್ಲಿ ಕೂಡ ಈ ಒಂದು ಬೌದ್ಧ ಮತ ಏನಾಗಿತ್ತು, ವ್ಯಾಪಿಸಿತ್ತು. ಜೊತೆ ಜೊತೆಗೆ ಏನಾಯಿತು ಅಂದರೆ ಶ್ರೀಲಂಕಾ ನೋಡಿ, ಶ್ರೀಲಂಕಾ ಕೂಡ ಏನು ಮಾಡಿತು, ಬೌದ್ಧ ಮತವನ್ನು ಸ್ವೀಕರಿಸಿತ್ತು. ಬೌದ್ಧ ಮತವನ್ನು ಸ್ವೀಕರಿಸಿದ್ದು ಶ್ರೀಲಂಕಾ ಕೂಡ. ಜೊತೆಗೆ ಇನ್ನೊಂದು ಅಚ್ಚರಿಯಾಗುವಂಥದ್ದು ಇಂದಿನ ಅಫ್ಘಾನಿಸ್ತಾನದ ಬಾಮಿಯಾನ್ ಎಂಬಲ್ಲಿ ಏನಿತ್ತು ಅಂದರೆ ಒಂದು ಜಗತ್ತಿನ ಅತಿ ಎತ್ತರದ ಬುದ್ಧನ ಮೂರ್ತಿಯನ್ನು ನಾವಿಲ್ಲಿ ಕಾಣ್ಬೋದಾಗಿತ್ತು. ನೋಡಿ, ಅಫ್ಘಾನಿಸ್ತಾನದ ಬಾಮಿಯಾನ್ ಎಂಬಲ್ಲಿ ಜಗತ್ತಿನ ಅತಿ ಎತ್ತರವಾಗಿರುವಂತಹ ಒಂದು ಮೂರ್ತಿಯನ್ನು ನಾವಲ್ಲಿ ಕಾಣಬಹುದಾಗಿತ್ತು. ಬಟ್ ಆದರೆ ಇವತ್ತು ಅದು ಏನಾಗಿದೆಪ್ಪ ಅಂದರೆ ಸಂಪೂರ್ಣವಾಗಿ ತನ್ನ ಒಂದು ಅಸ್ತಿತ್ವವನ್ನು ಅಲ್ಲಿ ಕಳೆದುಕೊಂಡಿದೆ. ಆದರೆ ಆ ಒಂದು ಸಮಯದಲ್ಲಿ ನಮ್ಮ ಭಾರತದ ನಮ್ಮ ಹೆಮ್ಮೆಯ ಜೊತೆಗೆ ಅಫ್ಘಾನಿಸ್ತಾನದಲ್ಲಿ ಬೌದ್ಧ ಒಂದು ಮೂರ್ತಿ ಇತ್ತು, ಬುದ್ಧನ ಒಂದು ಮೂರ್ತಿ ಇತ್ತು ಅನ್ನೋಂಥದ್ದನ್ನು ನಾವಿಲ್ಲಿ ತಿಳ್ಕೋಬೇಕು. ಜೊತೆಗೆ ಅದಷ್ಟೇ ಅಲ್ಲದೆ ನೋಡಿ, ಬೌದ್ಧ ಮತ ಮತ್ತು ಹಿಂದೂ ಸಂಸ್ಕೃತಿ ದಕ್ಷಿಣ ಏಷ್ಯಾದ ವಿವಿಧ ದೇಶಗಳಿಗೆ ಏನು ಮಾಡಿದ್ವು ಅಂದರೆ ಅವುಗಳು ಪಸರಿಸಿಕೊಂಡವು. ಕಾಂಬೋಡಿಯಾದ ಅಂಕೋರ್ ವಾಟ್ ನೋಡಿ, ಕಾಂಬೋಡಿಯಾ ದೇಶದ ಅಂಕೋರ್ ವಾಟ್ ಎಂಬಲ್ಲಿ ಭವ್ಯ ಹಿಂದೂ ದೇವಾಲಯ ಏನಾಗಿತ್ತು ಅಂದರೆ ಅಲ್ಲಿ ಕಂಡುಬರುತ್ತೆ. ಭವ್ಯವಾಗಿರುವಂತಹ ಒಂದು ಹಿಂದೂ ದೇವಾಲಯ ಅಲ್ಲಿ ಕಂಡುಬರುತ್ತೆ. ಇದು ಅಷ್ಟೇ ಅಲ್ಲದೆ ವಾಸ್ತುಶಿಲ್ಪಗಳಲ್ಲಿ ಇದು ಜಗತ್ತಿನ ಶ್ರೇಷ್ಠವಾದಂಥದ್ದು ಆಗಿತ್ತು ಅನ್ನೋಂಥದ್ದನ್ನು ನಾವಿಲ್ಲಿ ತಿಳ್ಕೊಬೇಕು. ನೋಡಿ, ಇಲ್ಲಿ ಚಿತ್ರದಲ್ಲಿ ನಿಮಗೆ ಕಾಣುವಂಥದ್ದು ಅಂಗೋರವಾಟ್ ಎನ್ನುವಂಥ ಒಂದು ಹಿಂದೂ ದೇವಾಲಯ ಇದು ನಿಮಗೆ ಕಾಣುವಂಥದ್ದು ಅಂಗೋರ್ ವಾಟ್ ಅಂತ ಹೇಳ್ತೀವಿ. ಇದು ಎಲ್ಲಿ ಕಂಡು ಬರುತ್ತೆ ಅಂತಂದರೆ ಇದು ಕಾಂಬೋಡಿಯಾ ದೇಶದಲ್ಲಿ ಇಲ್ಲಿ ಕಂಡು ಬರುತ್ತೆ. ಜೊತೆಗೆ ಇದು ಅಷ್ಟೇ ಅಲ್ಲದೆ ನೋಡಿ, ಇಲ್ಲಿ ನಿಮಗೆ ಕಂಡು ಬರುವಂಥದ್ದು ಇದ್ರ ಜೊತೆಗೆ ಇದು ಅಷ್ಟೇ ಅಲ್ಲದೆ ಈ ಜಗತ್ತು ಪ್ರಸಿದ್ಧವಾದಂತಹ ಬೌದ್ಧ ದೇವಾಲಯವು ಕೂಡ ಇಲ್ಲಿ ಕಂಡು ಬರುತ್ತೆ. ಎಲ್ಲಿ ಕಂಡು ಬರುತ್ತೆ ಅಂದರೆ ಜಾವಾದ, ನೋಡಿ, ಜಾವಾದ ಬೋರ್ಬದೂರ್ ಎಂಬಲ್ಲಿ, ಜಾವಾದ ಬೋರ್ಬದೂರ್ ಎಂಬಲ್ಲಿ ಜಗತ್ ಪ್ರಸಿದ್ಧ ಬೃಹತ್ ಬೌದ್ಧಾಲಯವಿದೆ. ನೋಡಿ, ಪಾಕಿಸ್ತಾನದ ಅಫ್ಘಾನಿಸ್ತಾನದ ಬಾವಿಯಾನ್ ಎಂಬಲ್ಲಿ ಬುದ್ಧನ ಆ ಜಗತ್ತಿನ ಅತಿ ದೊಡ್ಡದಾಗಿರುವಂತಹ ಒಂದು ವಿಗ್ರಹ ಕಂಡು ಬಂದಿತ್ತು. ಬಟ್ ಆದರೆ ಅದು ಇವತ್ತಿಗೆ ಈಗ ಅದು ತನ್ನ ಅವಸಾನವನ್ನು ಕಂಡಿದೆ. ಜೊತೆಗೆ ಅಂಗೋರವಾಟ್ ಅಂದರೆ ಕಾಂಬೋಡಿಯಾದ ಅಂಗೋರ್ವಾಟ್ ಎಂಬಲ್ಲಿ ದೊಡ್ಡದಾಗಿರುವಂಥ ಹಿಂದೂ ದೇವಾಲಯ ಕಂಡು ಬಂದಿದೆ. ಜೊತೆಗೆ ಜಗತ್ ಪ್ರಸಿದ್ಧವಾದಂತಹ ಬೃಹತ್ತಾದಂಥ ಬೌದ್ಧ ದೇವಾಲಯ ಅಥವಾ ಬೌದ್ಧಾಲಯ ಎಂಬಂಥದ್ದು ಜಾವಾದ ಬೋರ್ಬೋದರ್ನಲ್ಲಿ ಇಲ್ಲಿ ಕಂಡು ಬಂದಿದೆ. ಹಾಗಾದರೆ ಈ ಎರಡು ಸ್ಥಳಗಳು ನೋಡಿ ಇಲ್ಲಿ ಅಂಕೋರವಾಟ್ ಒಂದು ಸೆಕೆಂಡ್ ನೋಡಿ, ಅಂಕೋರವಾಟ್ ಹಿಂದೂ ದೇವಾಲಯನ ಕಾಂಬೋಡಿಯಾದಲ್ಲಿ ಕಂಡು ಬಂದಿರುವಂತಹ ಅಂಕೋರವಾಟ್ ಹಿಂದೂ ದೇವಾಲಯ ಆಗಿರ್ಬೋದು ಅಥವಾ ಈ ಬೌದ್ಧಾಲಯ ಜಾವ, ಇವೆರಡೂ ಏನಾಗಿದಾವೆ ಅಂತಂದರೆ ವಿಶ್ವ ಪರಂಪರೆಗೆ ಸೇರಿದ ತಾಣಗಳಾಗಿವೆ. ಭಾಳ ಇಂಪಾರ್ಟೆಂಟ್ ಆಗುತ್ತೆ, ಇದನ್ನು ತುಂಬ ಕೇರ್ಫುಲ್ಲಾಗಿ ನೋಡಿ. ವಿಶ್ವ ಪರಂಪರೆಗೆ ಸೇರಿದಂತಹ ತಾಣಗಳಾಗಿದ್ದಾವೆ. ಜೊತೆಗೆ ಆಗ್ನೇಯ ಏಷ್ಯಾದಲ್ಲಿ ನೋಡಿ, ಆಗ್ನೇಯ ಏಷ್ಯಾದಲ್ಲಿ ಭಾರತೀಯ ಸಂಸ್ಕೃತಿಯ ಸುಮಾರು 9 ಶತಮಾನ ಕಾಲ ಅಲ್ಲಿ ಜೀವನವನ್ನು ಇಲ್ಲಿ ಬೆಳಗಿಸೋದಕ್ಕೆ ಇಲ್ಲಿ ಬಹಳ ಕಾರಣೀಕರ್ತವಾಯಿತು. ಜೊತೆಗೆ ಇದಷ್ಟೇ ಅಲ್ಲದೆ ಇಲ್ಲಿ ನೃತ್ಯಗಳಲ್ಲಿ ಆಗಿರ್ಬೋದು, ಜೊತೆಗೆ ಹಾಡುಗಳಲ್ಲಿ ಮತ್ತು ರಾಮಾಯಣಗಳಲ್ಲಿ, ಮಹಾಭಾರತದ ಕಥೆಗಳಲ್ಲಿ ಇಂದಿಗೂ ಕೂಡ ಏನಾಗಿದೆಪ್ಪ ಅಂದ್ರೆ ಇವುಗಳೆಲ್ಲ ಅಂಶಗಳು ಜೀವಂತವಾಗಿವೆ ಅನ್ನುವಂಥದ್ದನ್ನು ನಾವಿಲ್ಲಿ ತಿಳ್ಕೊಳ್ಳಬೇಕಾಗಿರುವಂಥ ವಿಷಯವಾಗಿದೆ. ಜೊತೆಗೆ ನಮ್ಮ ಭಾರತ ಜೊತೆ ಕೆಲವು ಸಾರ್ವಕಾಲಿಕವಾಗಿರುವಂಥ ಭಾರತೀಯ ಮೌಲ್ಯಗಳು ನೋಡಿ, ಸಾರ್ವಕಾಲಿಕವಾಗಿರುವಂಥ ಭಾರತೀಯ ಮೌಲ್ಯಗಳು ಯಾವ ರೀತಿಯಾಗಿದ್ದು, ಅವುಗಳು ಎಂತಹ ಸಮಯವು ಸಂದರ್ಭದಲ್ಲೂ ಕೂಡ ಒಪ್ಪುವಂಥವೇ ಆಗಿದ್ದು, ಅಂತಹವುಗಳನ್ನ ನಾವೇನಂತೀವಿ? ಸಾರ್ವಕಾಲಿಕ ಮೌಲ್ಯಗಳು, ಸಾರ್ವಕಾಲಿಕ ಮೌಲ್ಯಗಳನ್ನು ನಾವಿಲ್ಲಿ ಕರಿತೀವಿ. ಹಾಗಾದರೆ ಏನು ಆಚಾರ್ಯ ದೇವೋಭವ ಅಂತ ನಾವು ಇಲ್ಲಿ ಅದನ್ನು ಕರಿತೀವಿ. ನೋಡಿ, ಇಲ್ಲಿ ಏನಾಗಿದೆಪ್ಪ ಅಂತಂದರೆ ಸಾವಿರಾರು ವರ್ಷಗಳ ಹಿಂದೆ ಗುರುಗಳು ನೀಡ್ತಾ ಇದ್ದಂತಹ ಮೌಲ್ಯಗಳನ್ನು, ಸುಮಾರು ವರ್ಷಗಳ ಹಿಂದೆ ಗುರುಗಳು ನೀಡ್ತಾ ಇದ್ದಂಥ ಮೌಲ್ಯಗಳು ಎಲ್ಲ ಕಾಲಕ್ಕೂ ಅನ್ವಯವಾಗುವಂಥವು. ಎಂತಹ ಒಂದು ಅವು ಅನ್ವಯ ಆಗುವಂಥ ಮೌಲ್ಯಗಳು ಅಂದರೆ ಸತ್ಯವನ್ನೇ ಹೇಳು, ಸತ್ಯವನ್ನೇ ಹೇಳು, ಜೊತೆಗೆ ಧರ್ಮವನ್ನು ಪಾಲಿಸು, ಇದುವರೆಗೆ ಕಲ್ತಿದ್ದರಿಂದಲೇ ತೃಪ್ತನಾಗಬೇಡ, ಗರ್ವ ಪಡಬೇಡ, ತಾಯಿ ತಂದೆ ಆಚಾರ್ಯ ಮತ್ತು ಅತಿಥಿಗಳನ್ನು ದೇವರಂತೆ ಭಾವಿಸು. ಈ ರೀತಿಯಾದಂತಹ ಮೌಲ್ಯಗಳನ್ನು ನಮ್ಮ ಭಾರತ ದೇಶದಲ್ಲಿ ಇವುಗಳನ್ನ ನಾವಿಲ್ಲಿ ಕಾಣಬಹುದು. ನೋಡಿ, ಅಹಿಂಸೆ ಅನ್ನುವಂಥದ್ದು, ಅಹಿಂಸೆ ತತ್ವವನ್ನು ಜೈನ ಧರ್ಮ ಆಗಿರ್ಬೋದು ಅಥವಾ ಬೌದ್ಧ ಧರ್ಮಗಳಾಗಿರ್ಬೋದು, ಹಲವಾರು ಧರ್ಮಗಳು ಅಹಿಂಸಾ ತತ್ವವನ್ನು ಏನು ಮಾಡಿದ್ವು ಅಂದರೆ ಪಾಲಿಸಿದವು. ಜೊತೆ ಜೊತೆಗೆ ನೋಡಿ, ಮಹಾತ್ಮ ಗಾಂಧೀಜಿಯವರು ಕೂಡ ಅಹಿಂಸಾ ತತ್ವವನ್ನು ಪ್ರಬಲ ಅಸ್ತ್ರವನ್ನಾಗಿ ಮಾಡಿಕೊಂಡು ಅವರು ಕೂಡ ಅಹಿಂಸಾವಾದಿಗಳಾಗಿ ಅಲ್ಲಿ ನಮಗೆ ಕಂಡು ಬರ್ತಾರೆ. ಜೊತೆಗೆ ಎಲ್ಲರೂ ಏನಾಗಬೇಕಂದ್ರೆ ಸುಖಿಗಳಾಗಲಿ, ಸರ್ವೇ ಜನ ಸುಖಿನೋ ಭವತು ಅಂತ ನಾವು ಕರಿತೀವಿ. ಇಡೀ ಒಂದು ಭೂಮಂಡಲವೇ, ಇಡೀ ಭೂಮಂಡಲ ವಸುದೈವ ಕುಟುಂಬಕಂ ಎಂದು ಕರೆದಂತಹ ಒಂದು ದೇಶ ಏನಾದರೂ ಇದ್ದರೆ ಅದು ನಮ್ಮ ಭಾರತದ ದೇಶ. ನೋಡಿ, ಇಡೀ ಜಗತ್ತೇ ಒಂದು ಕುಟುಂಬ. ನೋಡಿ, ಇಡೀ ಜಗತ್ತೇ ಒಂದು ಕುಟುಂಬ ಅಂತ ತಿಳಿಸಿದಂತಹ ಒಂದು ಮೌಲ್ಯ ವಿಚಾರಗಳು ನಮ್ಮಲ್ಲಿದ್ದಾವೆ. ಜೊತೆಗೆ ಸರ್ವಧರ್ಮದ ಸಮಾನತೆಯನ್ನು, ಸರ್ವಧರ್ಮಗಳನ್ನು ಸಮಾನತೆಯಿಂದ ಕಾಣುವಂಥ ಇಲ್ಲಿ ಮೌಲ್ಯಗಳು. ನೋಡಿ, ಈ ರೀತಿಯಾಗಿ ಜೊತೆಗೆ ದೇವನು ಒಬ್ಬನೇ, ದೇವನು ಒಬ್ಬನೇ, ನಾಮ ಹಲವು, ಈ ರೀತಿಯಾಗಿ ಉಲ್ಲೇಖಿಸಿದಂತಹ ಈ ಸಾಂಸ್ಕೃತಿಕ ಚಿಂತನೆಗಳು ಏನಾಗಿದ್ದಾವೆ ಅಂದರೆ ನಮ್ಮ ಭಾರತಕ್ಕೆ ಏನಾಗಿದ್ದಾವೆ, ದೊಡ್ಡ ಹಿರಿಮೆಗಳಾಗಿದ್ದಾವೆ. ಜೊತೆಗೆ ಅವುಗಳು ನಮ್ಮನ್ನು ಮತ್ತಿಷ್ಟು ಶ್ರೀಮಂತಿಕೆಯನ್ನುಗೊಳಿಸಿದವೆ. ಭಾರತೀಯ ಆಚಾರ ವಿಚಾರ ಸಂಪ್ರದಾಯಗಳು ಹಲವಾರು ರೀತಿಯ ಇಂದಲೂ ಕೂಡ ಏನಾಗಿದೆ, ನಮ್ಮ ಹಿರಿಮೆಯನ್ನು ಹೆಚ್ಚಿಸೋದಕ್ಕೆ ನಾವು ಭಾರತೀಯರು ಅಂತ ಹೇಳ್ಕೊಳ್ಳೋದು ಕೂಡ ಒಂದು ಹೆಮ್ಮೆಯ ವಿಚಾರವಾಗಿದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇವತ್ತಿನ ಈ ತರಗತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನಿಮ್ಮ ಈ ಒಂದು ವಿಡಿಯೋದ್ರ ಬಗ್ಗೆ ಅನಿಸಿಕೆಗಳನ್ನ ಕಾಮೆಂಟ್ ರೂಪದಲ್ಲಿ ತಿಳಿಸಿ. ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ. ಜೊತೆಗೆ ನಮ್ಮ ಈ ಒಂದು ಯೂಟ್ಯೂಬ್ ಚಾನಲನ್ನು ಸದಾ ಯಾವಾಗಲೂ ಟಚ್ಚಲ್ಲಿರಲು ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಬೆಲ್ ಐಕಾನ್ ಕೂಡ ಇಲ್ಲಿ ಕ್ಲಿಕ್ ಮಾಡಿ. ಧನ್ಯವಾದಗಳು.